ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಕಂಪ್ಯೂಟರ್ನ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಈ ಒಂದು video village accountant, K P S C C group, K E A ನಡೆಸುವಂಥ ಎಕ್ಸಾಮ್ಗಳು, K P S C ನಡೆಸುವಂಥ ಎಕ್ಸಾಮ್ಗಳು, ಮುಂದೆ ಬರುವಂತಹ ಪೊಲೀಸ್, ಪಿ ಎಸ್ ಐ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂಥದ್ದು. Pivot table is a feature of which of the following software? ಅಂದರೆ ಪೈವೋಟ್ ಟೇಬಲ್ ಅಂತ ಒಂದು ಫೀಚರ್ ಇದೆ, ಅದು ಯಾವ ಒಂದು ಸಾಫ್ಟ್ವೇರಲ್ಲಿ ಬರುತ್ತೆ ಅನ್ನುವಂಥ ಪ್ರಶ್ನೆ. Microsoft Excel, Microsoft Word, Microsoft Access, Microsoft PowerPoint. ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಮೈಕ್ರೋಸಾಫ್ಟ್ ಎಕ್ಸೆಲ್ನಲ್ಲಿ ಪೈವೋಟ್ ಟೇಬಲ್ ಬರುವಂಥದ್ದು. ಮುಂದಿನ ಪ್ರಶ್ನೆ, ಲೈನಕ್ಸ್ is, Linux ಇದು ಒಂದು ಏನು ಅನ್ನುವಂಥದ್ದು. An interpreter, an operating system, an assembly language, a high level language. ಇದರಲ್ಲಿ ಸರಿಯಾದಂತಹ ಉತ್ತರ ಯಾವುದಂದರೆ ಇದು ಇದೊಂದು ಆಪರೇಟಿಂಗ್ ಸಿಸ್ಟಮ್ ಇರುವಂಥದ್ದು. ಮುಂದಿನ ಪ್ರಶ್ನೆ, In the field of computing, what does V G A stands for? ಅಂದರೆ V G A full form ಏನು ಅನ್ನುವಂಥದ್ದು ಪ್ರಶ್ನೆ ಇದು. V G A full form: visual graphic array, video graphic array, video graphics audio, visual graphics audio. ಸರಿಯಾದಂಥ ಉತ್ತರ ವಿಡಿಯೋ ಗ್ರಾಫಿಕ್ಸ್ ಅರೆ. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು? ವಿಡಿಯೋ ಗ್ರಾಫಿಕ್ಸ್ ಅರೆ. ಮುಂದಿನ ಪ್ರಶ್ನೆ, What is the full form of BASIC in context of basic computer language? Beginner all purpose symbolic input code, beginners all purpose systematic instruction code, beginners all purpose symbolic input output code, beginners all purpose symbolic instructions code. ಸರಿಯಾದ ಉತ್ತರ beginners all purpose symbolic instruction code. ಮುಂದಿನ ಪ್ರಶ್ನೆ, Which of the following symbol must be used before a formula in a Microsoft Excel sheet? ಅಂದರೆ ಮೈಕ್ರೋಸಾಫ್ಟ್ ಎಕ್ಸೆಲ್ನಲ್ಲಿ ನಾವು ಫಾರ್ಮುಲಾವನ್ನು ಹಾಕೋದಕ್ಕಿಂತ ಮುಂಚೆ ಯಾವ ಸಿಂಬಾಲನ್ನು ಯೂಸ್ ಮಾಡ್ತೀವಿ ಅನ್ನುವಂಥದ್ದು ಪ್ರಶ್ನೆ ಆಗಿರ್ತದೆ. ಸರಿಯಾದಂಥ ಉತ್ತರ ಈಕ್ವಲ್ ಟು. ಮುಂದಿನ ಪ್ರಶ್ನೆ, A computer system software a computer system ಏನನ್ನು ಒಳಗೊಂಡಿರ್ತದೆ ಅನ್ನುವಂಥದ್ದು ಒಂದು ಪ್ರಶ್ನೆ. Software, peripheral device, hardware, all of those. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಂದ್ರೆ ಅದು ಆಲ್ ಆಫ್ those, ಇವೆಲ್ಲವೂ ಕೂಡ ಒಳಗೊಂಡಿರುತ್ತೆ. ಮುಂದಿನ ಪ್ರಶ್ನೆ, which of the which type of software provide user friendly interface for interacting with the computer's hardware and application? Device driver, operating system, database management system, antivirus system. ಈ ಪ್ರಶ್ನೆ ಒಂದು ಅರ್ಥ ಏನಂದರೆ, ಯಾವ ಒಂದು ಸಾಫ್ಟ್ವೇರ್ ಯೂಸರ್ ಫ್ರೆಂಡ್ಲಿ ಅಂದರೆ ಬಳಕೆದಾರರಿಗೆ ಒಂದು ಫ್ರೆಂಡ್ಲಿ ಆಗಿರುವಂಥ ಒಂದು ಇಂಟರ್ಫೇಸನ್ನು ಕೊಡುತ್ತೆ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ ಅದು ಆಪರೇಟಿಂಗ್ ಸಿಸ್ಟಮ್. ಮುಂದಿನ ಪ್ರಶ್ನೆ, which of the following is an example of popular open source operating system? Windows, Linux, Mac O X, Android. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ ಅದು ಲೈನಕ್ಸ್ ಅನ್ನುವಂಥದ್ದು open source operating system. Which of the following is an example of operating system used on Apple Macintosh computers? Windows, Linux, Mac O S, Android. ಸರಿಯಾದಂಥ ಉತ್ತರ ಯಾವುದು ಅಂದರೆ ಅದು ಮ್ಯಾಕ್ ಓ ಎಸ್. ವಿಂಡೋಸ್ ಇದು ಒಂದು ಮೈಕ್ರೋಸಾಫ್ಟ್ನ ಒಂದು ಆಪರೇಟಿಂಗ್ ಸಿಸ್ಟಮ್ ಆಗಿರುವಂಥದ್ದು ವಿಂಡೋಸ್. ಮ್ಯಾಕ್ ಓ ಎಸ್ ಇದೇನು, ಇದು ಒಂದು ಆ್ಯಪಲ್ನ ಮ್ಯಾಸಿಂತೋಷ್ ಕಂಪ್ಯೂಟರ್ಸ್ನ ಒಂದು ಆಪರೇಟಿಂಗ್ ಸಿಸ್ಟಮ್. ಲೈನಕ್ಸ್ ಇದೊಂದು ಓಪನ್ ಸೋರ್ಸ್ ಆಪರೇಟಿಂಗ್ ಸಿಸ್ಟಮ್ ಇರುವಂಥದ್ದು. ಮುಂದಿನ ಪ್ರಶ್ನೆ, which of the following is not included in Microsoft Office? ಅಂದರೆ ಮೈಕ್ರೋಸಾಫ್ಟ್ ಆಫೀಸ್ನಲ್ಲಿ ಪ್ಯಾಕೇಜ್ ಬರುತ್ತೆ, ಅದರಲ್ಲಿ ಯಾವುದೂ ಇಲ್ಲ. Excel, power point, Word, Android. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ Android. Excel, power point, Word ಇವು ಮೂರು ಕೂಡ ಏನಂದರೆ ಮೈಕ್ರೋಸಾಫ್ಟ್ ಆಫೀಸ್ನಲ್ಲಿ ಇರುವಂಥದ್ದು. ಆ್ಯಂಡ್ರಾಯ್ಡ್ ಇದೊಂದು ಮೊಬೈಲ್ನ operating system Android. Which of the following is a type of network? LAN, MAN, WAN, all of the above. ಇವೆಲ್ಲವೂ ಕೂಡ ನೆಟ್ವರ್ಕ್ನ ಇವೆಲ್ಲವೂ ಕೂಡ ನೆಟ್ವರ್ಕ್ನ ವಿಧಗಳು. ಲ್ಯಾನ್ ಲ್ಯಾನ್ ಅಂದರೆ ಲೋಕಲ್ ಏರಿಯಾ ನೆಟ್ವರ್ಕ್, ವ್ಯಾನ್ ಅಂದರೆ ವೈಡ್ ಏರಿಯಾ ನೆಟ್ವರ್ಕ್, ಮ್ಯಾನ್ ಅಂದರೆ metropolitan area network. What is the full form of U P S? United Parcel Service, Uniform Product Serv Support, under power supply, uninterrupted power supply. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ ಅನ್ಇಂಟರಪ್ಟೆಡ್ ಪವರ್ ಸಪ್ಲೈ ಸರಿಯಾದಂಥ ಉತ್ತರ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಹಲವಾರು ಕಂಪ್ಯೂಟರ್ನ ಪ್ರಮುಖ ಪ್ರಶ್ನೆಗಳನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.